ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ನಾರದನು ಮಾತಲಿಯನ್ನು ವಾಸುಕಿ ರಾಜಧಾನಿಯಾದ ಭೋಗವತಿಗೆ ಕರೆತಂದು ತೋರಿಸಿದುದು. ಅಲ್ಲಿ ಮಾತಲಿಯು ಸುಮುಖನೆಂಬ ನಾಗನನ್ನು ತನ್ನ ಮಗಳಿಗೆ ಸರಿಯಾದ ವರನೆಂದೊಪ್ಪಿ ಅವನಿಗೆ ತನ್ನ ಮಗಳನ್ನು ವಿವಾಹ ಮಾಡಿಸಬೇಕೆಂದು ನಾರದನನ್ನು ಪ್ರಾರ್ಥಿಸಿದುದು ಎಂಬ 103ನೇ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ನಾರದನು, ಇದು ಭೋಗವತಿ ಎಂಬ ನಗರವು, ಇದು ಸರ್ಪರಾಜನಾದ ವಾಸುಕಿಯಿಂದ ರಕ್ಷಿಸಲ್ಪಡುತ್ತಿರುವುದು. ಭಾಗ್ಯ ಸಮೃದ್ಧಿಯಲ್ಲಿ ದೇವೇಂದ್ರನ ಅಮರಾವತಿಗೆ ಸಮಾನವಾದುದು. ತಪಸ್ಸಿನಲ್ಲಿ ಲೋಕಕ್ಕೆಲ್ಲ ಪ್ರಧಾನನೆನಿಸಿ ಸದಾ ಈ ಭೂಮಿಯನ್ನು ಹೊತ್ತಿರತಕ್ಕ ಆದಿಶೇಷನು ಇಲ್ಲಿಯೇ ಇರುವನು. ಅವನು ಶ್ವೇತ ಪರ್ವತಕ್ಕೆ ಸಮಾನವಾದ ಆಕಾರವುಳ್ಳವನಾಗಿ ಅನೇಕ ದಿವ್ಯಾಭರಣಗಳಿಂದ ಅಲಂಕೃತನಾಗಿ 1000 ತಲೆಗಳನ್ನು ಹೊಂದಿರುವನು. ಅವನ 2000 ನಾಲಿಗೆಗಳು ಅಗ್ನಿ ಜ್ವಾಲೆಗಳಂತಿರುವವು. ಅವನು ಮಹಾಬಲವುಳ್ಳವನು. ಇವನಂತೆಯೇ ಇಲ್ಲಿ ವಿವಿಧ ಆಕಾರಗಳಿಂದಲೂ ನಾನಾ ತರದ ಭೂಷಣಗಳಿಂದಲೂ ಶೋಭಿಸುವ ಸುರಸೆಯ ಮಕ್ಕಳಾದ ನಾಗರು ನಿಶ್ಚಿಂತರಾಗಿ ಸುಖದಿಂದ ಇರುವರು. ಅವರೆಲ್ಲರೂ ನಾಗರತ್ನಗಳಿಂದಲೂ ಸ್ವಸ್ತಿ ರೇಖೆ, ಚಂದ್ರ ಚಕ್ರ ರೇಖೆ, ಕಮಂಡಲು ರೇಖೆ ಮೊದಲಾದ ಶುಭ ಲಕ್ಷಣಗಳಿಂದಲೂ ಕೂಡಿದ ದೇಹವುಳ್ಳವರು. ಮಹಾಬಲಾಢ್ಯರಾದ ಅವರು 1000 ಲೆಕ್ಕದಿಂದ ಇರುವರು. ಅವರೆಲ್ಲರೂ ಸಹಜವಾಗಿಯೇ ಭಯಂಕರವಾದ ರೂಪವುಳ್ಳವರು. ಅವರಿಗೆ 1000 ತಲೆಯುಳ್ಳವರು ಕೆಲವರು, ಕೆಲವರಿಗೆ 500 ತಲೆಗಳು, ಕೆಲವರಿಗೆ 100 ತಲೆಗಳು, ಕೆಲವರಿಗೆ 3 ತಲೆಗಳು, ಕೆಲವರಿಗೆ 10 ತಲೆಗಳು, ಕೆಲವರಿಗೆ 7 ತಲೆಗಳು. ಅಗಲವಾದ ಹೆಡೆಗಳಿಂದಲೂ ಉದ್ದವಾದ ಶರೀರದಿಂದಲೂ ಕೂಡಿದವರು, ಪರ್ವತದಂತೆ ಮಹತ್ತಾದ ಆಕಾರವುಳ್ಳವರು. ಇವರಲ್ಲಿ ಒಂದೇ ವಂಶದಿಂದ ಹುಟ್ಟಿದ ನಾಗರನ್ನು ತೆಗೆದುಕೊಂಡರು ಅವರ ಸಂಖ್ಯೆಯು ಅನೇಕ ಸಹಸ್ರಗಳಾಗಿಯೂ ಲಕ್ಷಗಳಾಗಿಯೂ ಕೋಟಿಗಳಾಗಿಯೂ ಇರುವವು. ಆ ಒಂದು ವಂಶದವರಲ್ಲಿ ಶ್ರೇಷ್ಠಾನುಕ್ರಮದಿಂದ ಪ್ರಸಿದ್ಧರಾದ ಕೆಲವರ ಹೆಸರನ್ನು ಹೇಳುವೆನು ಕೇಳು. ವಾಸುಕಿ, ತಕ್ಷಕನು, ಕರ್ಕೋಟಕನು, ಧನಂಜಯನು, ಕಾಳೀಯನು, ನಹುಷನು, ಕಂಬಲಾಶ್ವತರೆಂಬ ಅಶ್ವತರೆಂಬ ಇಬ್ಬರು, ಬಾಹ್ಯತುಂಡನು, ಮಣಿ ನಾಗನು, ಅಪೂರಣನು, ಖಗನು, ವಾಮನನು, ಐಲಪತ್ರನು, ಕುಕುರನು, ಕುಕುಣನು, ಆರ್ಯಕನು, ನಂತಕನು, ಕಲಶ ಪೋಷಕರೆಂಬ ಇಬ್ಬರು, ಕೈಲಾಸಕನು, ಪಿಂಜರಕನು, ಐರಾವತನು, ಸುಮನೋಮುಖನು, ದಧಿಮುಖನು, ಶಂಖನು, ನಂದೋಪನಂದಕರು.
ಆಪ್ತನು, ಕೋಟರಕನು, ಶಿಖಿ, ನಿಷ್ಠೂರಿಕನು, ತಿತ್ತಿರಿ, ಹಸ್ತಭದ್ರನು, ಕುಮುದಕನು, ಮಾಲ್ಯಪಿಂಡಕನು, ಪದ್ಮರೆಂಬುವರು ಇಬ್ಬರು, ಪುಂಡರೀಕನು, ಪುಷ್ಪನು, ಮುದ್ಗರ ಪರ್ಣಕನು, ಕರವೀರನು, ಪೀಠರಕನು, ವೃತ್ತ ಸಂವೃತ್ತರೆಂಬ ಇಬ್ಬರು, ಪಿಂಡರಕನು, ಬಿಲ್ವಪತ್ರನು, ಮೂಷಿಕಾದನು, ಶಿರೀಷನು, ದಿಲೀಪನು, ಶಂಖಶೀರ್ಷನು, ಧೃತರಾಷ್ಟ್ರನು, ಕುಹುರನು, ಕುಶಕನು, ವಿರಜಸ್ಸು, ಧಾರಣನು, ಸುಬಾಹು, ಮುಖರನು, ಜಯವು, ಸುರಸನು. ಇವರಲ್ಲದೆ ಇನ್ನೂ ಅನೇಕ ನಾಗಶ್ರೇಷ್ಠರುಂಟು. ಎಲ್ಲರೂ ಕಶ್ಯಪನ ಮಕ್ಕಳು. ಓ ಮಾತಲಿ, ಇಷ್ಟು ಮಂದಿಯಲ್ಲಿ ನಿನಗೆ ಯಾರಾದರೂ ಮನಸ್ಸಿಗೆ ಒಪ್ಪುವರೋ ನೋಡು ಎಂದನು. ಆಗ ಮಾತಲಿಯು ಎಲ್ಲರನ್ನೂ ನೋಡುತ್ತಾ ಬಂದಾಗ ಒಬ್ಬನ ರೂಪವು ಅವನ ದೃಷ್ಟಿಯನ್ನು ಆಕರ್ಷಿಸಿತು. ಏಕಾಗ್ರ ಚಿತ್ತನಾಗಿ ನಟ್ಟ ಕಣ್ಣಿನಿಂದ ಅವನನ್ನು ನೋಡುತ್ತಿದ್ದನು. ಅವನಲ್ಲಿ ಮಾತಲಿಗೆ ಪ್ರೀತಿಯು ಹುಟ್ಟಿತು. ಆಗ ನಾರದನನ್ನು ಕುರಿತು, ಓ ಮಹರ್ಷಿ, ಅದು ಅಲ್ಲಿ ಆರ್ಯಕ ಕೌರವ್ಯರೆಂಬುವರಿಬ್ಬರ ಮುಂಭಾಗದಲ್ಲಿ ಒಳ್ಳೆ ತೇಜಸ್ಸಿನಿಂದಲೂ ರೂಪದಿಂದಲೂ ಶೋಭಿಸುವ ತರುಣನೊಬ್ಬನು ಕುಳಿತಿರುವನಲ್ಲವೇ? ಅವನು ಯಾವ ವಂಶದವನು? ಅವನ ತಂದೆ ಯಾರು? ತಾಯಿ ಯಾವಳು? ಅವನು ಯಾವ ನಾಗಕುಲಕ್ಕೆ ಸೇರಿದವನು? ಅವನು ಯಾವ ವಂಶಕ್ಕೆ ಅಲಂಕಾರಭೂತನಾಗಿರುವನು? ಅವನ ಚಿತ್ತೈಕಾಗ್ರತೆ, ಧೈರ್ಯ, ರೂಪ, ವಯಸ್ಸು ಇವೆಲ್ಲ ನನ್ನ ಮನಸ್ಸನ್ನು ಆಕರ್ಷಿಸಿವೆ. ನನ್ನ ಮಗಳಾದ ಗುಣಕೇಶಿಗೆ ಇವನೇ ತಕ್ಕ ವರನೆಂದು ನನಗೆ ತೋರಿದೆ ಎಂದನು. ಮಾತಲಿಯು ಅವನನ್ನು ಸಂಪೂರ್ಣವಾಗಿ ಮೆಚ್ಚಿರುವನೆಂದು ನಾರದನಿಗೆ ತಿಳಿಯಿತು. ಆಗ ನಾರದನು, ಓ ಮಾತಲಿ, ಇವನು ಐರಾವತವೆಂಬ ನಾಗಕುಲದಲ್ಲಿ ಜನಿಸಿದವನು. ಇವನು ಸುಮುಖನೆಂದು ಹೆಸರುಗೊಂಡ ನಾಗರಾಜನು. ಆರ್ಯಕನೆಂಬುವನಿಗೆ ಪ್ರಿಯನಾದ ಪುತ್ರನು. ವಾಮಕನೆಂಬ ನಾಗನ ದೌಹಿತ್ರನು, ಅಂದರೆ ಆತನ ಮಗಳ ಮಗನು. ಇವನ ತಂದೆಗೆ ಚಿಕುರನೆಂದು ಹೆಸರು. ಇವನು ಈಗ್ಗೆ ಸ್ವಲ್ಪ ಕಾಲದ ಹಿಂದೆ ಗರುಡನಿಂದ ಕೊಲ್ಲಲ್ಪಟ್ಟನು ಎಂದನು. ಅಂದರೆ ಆ ಚಿಕುರನು ಗರುಡನಿಂದ ಕೊಲ್ಲಲ್ಪಟ್ಟನು ಎಂದನು. ಆಗ ಮಾತಲಿಯು ಸಂತೋಷದಿಂದ ನಾರದನನ್ನು ಕುರಿತು, ದೇವರ್ಷಿ, ಇವನನ್ನು ನಾನು ಮೆಚ್ಚಿದೆನು. ಇವನಿಗೆ ನನ್ನ ಮಗಳನ್ನು ಕೊಡಲು ಇಷ್ಟಪಡುವೆನು. ಇವನು ನನ್ನ ಮಗಳನ್ನು ವಿವಾಹ ಮಾಡಿಕೊಳ್ಳುವುದಕ್ಕೆ ತಕ್ಕ ಪ್ರಯತ್ನವನ್ನು ನೀನೇ ಮಾಡಬೇಕು ಎಂದು ಪ್ರಾರ್ಥಿಸಿದನು. ಈ ರೀತಿ 14 ಲೋಕಗಳನ್ನು ಸುತ್ತಿ ಬಂದ ನಂತರ ಮಾತಲಿಯು ಅಂತಿಮವಾಗಿ ಒಬ್ಬ ವರನನ್ನು ನೋಡಿ ತನ್ನ ಮಗಳಿಗೆ ನಿಶ್ಚಯಿಸುತ್ತಾನೆ. ಆದರೆ ಭವಿತವ್ಯ ಏನೆಂಬುದನ್ನು ಯಾರು ತಾನೇ ಬಲ್ಲರು? ಇದು 103ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥವೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.